ಇದೇ ಫೆಬ್ರವರಿ 13ಕ್ಕೊಂದು ರಾಜಸ್ಥಾನಿ ಟೂರ್ ಪ್ಯಾಕೇಜ್ ಇದೆ. ಇದು ನಮ್ಮ ಶ್ರೀ ಮಹಾಲಕ್ಷ್ಮಿ ಟೂರ್ಸ್ ಅಂಡ್ ಟ್ರಾವೆಲ್ಸ್ ಇದೆ ನೋಡಿ, ಅವರದ್ದು ಈ ಟೂರ್ ಪ್ಯಾಕೇಜ್. ಅವರದ್ದು ಇದಲ್ಲದೆ ಕೂಡ ಹಲವಾರು ಟೂರ್ ಪ್ಯಾಕೇಜ್ ಇವೆ. ಈ ಟೂರ್ ಪ್ಯಾಕೇಜ್ ಇದೆ ನೋಡಿ, ಇದು ರಾಜಸ್ಥಾನ್. ಇದೊಟ್ಟು 10 ದಿನಗಳದ್ದು. ಇದೊಂದು ಫ್ಲೈಟ್ ಟೂರ್ ಪ್ಯಾಕೇಜ್. ನೀವು ಈ 10 ದಿನದ ರಾಜಸ್ಥಾನ್ ಟೂರ್ ಪ್ಯಾಕೇಜ್ ಅಲ್ಲಿ ನೋಡಿ ಪ್ರಮುಖವಾದ ಸ್ಥಳಗಳನ್ನೆಲ್ಲ ನೋಡಬಹುದು ರಾಜಸ್ಥಾನ್ ಇದು. ನಾವಿಲ್ಲಿ ಲಿಸ್ಟ್ ನ ಕೊಟ್ಟಿದ್ದೇವೆ ನೋಡಿ, ಜೈಪುರ್, ಪುಷ್ಕರ್, ಉದಯಪುರ್, ಜೋಧ್ಪುರ್, ಜೈಸಲ್ಮೇರ್, ಹೀಗೆ ನಾವಿಲ್ಲಿ ಕೊಟ್ಟಿದ್ದೇವೆ ನೋಡಿ. ಈ ಎಲ್ಲಾ ಪ್ರಮುಖವಾದ ಸ್ಥಳಗಳನ್ನ ನೋಡಬಹುದು. ಒಟ್ಟು 10 ದಿನದ ಟೂರ್ ಆಗಿರ್ತದೆ. ಈ ಟೂರ್ ಪ್ಯಾಕೇಜ್ ನೀವು ತಗೊಂಡ್ರೆ ಹೋಗಿ ಬರುವ ಫ್ಲೈಟ್ ಟಿಕೆಟ್, ಅಲ್ಲಿ ಹೋದ್ಮೇಲೆ ನಿಮ್ಗೆ AC bus ಇರ್ತದೆ ಪ್ಲೇಸ್ ಗಳನ್ನ ನೋಡ್ಲಿಕ್ಕೆ. ನೀವು ಆರಾಮಲ್ಲಿ ಪ್ಲೇಸ್ ಗಳನ್ನೆಲ್ಲ ನೋಡ್ಕೊಂಡು ಬರ್ಬೋದು. ನೈಟ್ ಸ್ಟೇಗೆ ಒಳ್ಳೆ AC room ಗಳನ್ನ ಕೊಡ್ತಾರೆ. ಇನ್ನು ಊಟ ತಿಂಡಿ ವಿಷಯದಲ್ಲಿ ದಕ್ಷಿಣ ಭಾರತ ಶೈಲಿಯ ಊಟ ತಿಂಡಿ ವ್ಯವಸ್ಥೆನೇ ಇರ್ತದೆ. ಈ ಪ್ಯಾಕೇಜ್ ಈಗ ಸದ್ಯಕ್ಕೆ ಫೆಬ್ರವರಿ 13ನೇ ತಾರೀಕಿಗೆ ಇರೋದು. ಇದರ ಬುಕ್ಕಿಂಗ್ ಈಗ ಓಪನ್ ಇದೆ, ಬೇಗನೆ ಹೋಗಿ ಬುಕ್ಕಿಂಗ್ ಮಾಡ್ಕೊಳ್ಳಿ ನೀವು. ಇವರದ್ದು ಇದರಲ್ಲಿ ಕೂಡ ಹಲವಾರು ಟೂರ್ ಪ್ಯಾಕೇಜ್ಗಳಿವೆ. ಹಾಗಾಗಿ ನೀವು ಇವ್ರನ್ನ ತಪ್ಪದೇ ಕಾಂಟ್ಯಾಕ್ಟ್ ಮಾಡಿ. ನಾವಿಲ್ಲಿ ಅವರ ಫೋನ್ ನಂಬರ್ನ ಕೊಟ್ಟಿದ್ದೇವೆ. ಈ ವಿಡಿಯೋ ನಿಮ್ಮ ಸ್ನೇಹಿತರಿಗೆ ಕೂಡ ಶೇರ್ ಮಾಡಿ. ಅವರೇನಾದರೂ ರಾಜಸ್ಥಾನಿಗೆ ಏನಾದರೂ ಟೂರ್ನ ಪ್ಲಾನ್ ಮಾಡ್ತಿದ್ರೆ ಅವ್ರಿಗೆ ಸಹಾಯ ಆಗ್ಬೋದು.